ಆಮೇಲೆ ಒಂದು ಮರದ ಮೇಲೆ ಕುತ್ಕೊಂಡು ಅವನತ್ರ ಅವನೇ ಹೀಗನ್ಕೋತಾನೆ.
ಈ ಕಾಡಲ್ಲಂತೂ ಎಲ್ಲರೂ ಒಟ್ಟಿಗೆ ಇರ್ತಾರೆ. ಏಕತೆಯಲ್ಲಿ ಶಕ್ತಿ ಇದೆ. ಅದು ನನಗೆ ಸಮಸ್ಯೆ. ನಾನು ಹದ್ದಿನ ರೂಪದಲ್ಲಿರಲಿಲ್ಲ ಅಂದರೆ ನಾನು ಸರಿಯಾಗಿ ಕಲಿಸ್ತಿದ್ದೆ ಅವಳಿಗೆ.
ಕಾಡಲ್ಲಿ ತುಂಬಾ ಜೋರಾಗಿ ಮಳೆ ಬೀಳ್ತಾ ಇತ್ತು. ಆಗ ಮಳೆ ಸಡನ್ ಆಗಿ ತುಂಬಾ ಜೋರಾಗತ್ತೆ. ಆಗ ಅಲ್ಲಿರುವ ಮರದಲ್ಲಿ ಸಡನ್ ಆಗಿ ತುಂಬಾ ಬಣ್ಣ ಬಣ್ಣದ ಕಿರಣಗಳು ಬರಕ್ ಶುರುವಾಗತ್ತೆ. ಆ ಬಣ್ಣ ಬಣ್ಣದ ಕಿರಣಗಳಿಂದ ಒಂದು ಹದ್ದು ಆಚೆ ಬಂದು ಹೀಗಂತ ಹೇಳುತ್ತೆ.
ಅರೇ, ನಾನಂತೂ ಪಕ್ಷಿಯಾಗೋಗಿದ್ದೀನಲ್ಲ, ಮತ್ತೆ ಇದು ಯಾವ ಕಾಡು? ಏನೇ ಆಗಲಿ, ಈ ಮಳೆಗೆ ನಾನು ನನ್ನನ್ನು ಕಾಪಾಡ್ಕೊಳ್ಳೇಬೇಕೀಗ.
ಅದು ಹಾರ್ತಾ ಹಕ್ಕಿಗಳ ತುಂಬಾ ಸುಂದರವಾದ ಗೂಡುಗಳು ಕಟ್ಕೊಂಡಿರುವ ಜಾಗಕ್ಕೆ ಹದ್ದು ಹೋಗುತ್ತೆ. ಆಗ ಹದ್ದು ಒಂದು ಸುಂದರವಾದ ಪಕ್ಷಿ ಹತ್ರ ಹೋಗುತ್ತೆ. ಆಗ ತಕ್ಷಣ ಆ ಹದ್ದು ಪಕ್ಷಿ ಹತ್ರ ಹೋಗಿ ಹೀಗಂತ ಹೇಳುತ್ತೆ.
ಮಳೆ ತುಂಬ ಬರ್ತಿದೆ, ಇದರಿಂದ ಕಾಪಾಡ್ಕೊಳ್ಳೋಕೆ ನನಗೆ ಸ್ವಲ್ಪ ಜಾಗ ಸಿಗುತ್ತಾ?
ನನ್ನ ಹೆಸರು ಮೀನು, ನಾನು ಪಕ್ಷಿಗಳ ರಾಣಿ. ನೀನ್ಯಾರು? ನಾನ್ ನಿನ್ನ ಈ ಕಾಡಲ್ಲಿ ಮುಂಚೆ ಯಾವಾಗ್ಲೂ ನೋಡೇ ಇಲ್ಲ.
ನನ್ನ ಹೆಸರು ಕಪಾಲ ಅಂತ, ನಾನು ಬೇರೆ ಕಾಡಲ್ಲಿರೋದು.
ನನ್ನನ್ನ ಕ್ಷಮಿಸು ಕಪಾಲ, ನಮ್ಮ ಗುಂಪಲ್ಲಿ ಯಾವ ಮನೇನೂ ಇವಾಗ ಖಾಲಿ ಇಲ್ಲ.
ನಿನಗೆ ಗೊತ್ತಿಲ್ಲ ಅನ್ಸುತ್ತೆ ನನ್ನ ಬಗ್ಗೆ. ನಾನೇ ನಾನು ಇಲ್ಲೇ ಕೊಂದಾಕ್ಬೋದೀಗ.
ಹಂಗ್ ಮಾಡಕ್ಕೆ ಕನ್ಸಲ್ಲೂ ಕೂಡ ಯೋಚನೆ ಮಾಡ್ಬೇಡ. ಇಲ್ದೇ ಇದ್ರೆ ನೀನೇ ಇಲ್ದೇ ಇರೋಂಗ್ ಮಾಡ್ಬಿಡ್ತೀನಿ. ಎಲ್ಲ ಪಕ್ಷಿಗಳು ಹೀಗೆ ನಿಮ್ಮ ಗೂಡುಗಳಿಂದ ಆಚೆ ಬನ್ನಿ. ಹಂಗಂತ ಮೀನು ಪಕ್ಷಿ ಹೇಳಿದ ತಕ್ಷಣ ಅವರ ಗೂಡುಗಳಿಂದ ಎಲ್ಲ ಪಕ್ಷಿಗಳು ತಕ್ಷಣ ಆಚೆ ಬರ್ತವೆ. ಕಪಾಲ ಹದ್ದು, ನಮ್ಮ ಕಾಡಲ್ಲಿ ಎಲ್ಲಾ ಜಂತುಗಳು ಮತ್ತು ಪಕ್ಷಿಗಳು ತುಂಬಾ ಒಗ್ಗಟ್ಟಾಗಿರ್ತೀವಿ. ಆದ್ರಿಂದ ಇಲ್ಲಿ ದಾದಾಗಿರಿ ತೋರ್ಸಕ್ಕೆ ನೀನು ಸ್ವಲ್ಪನೂ ಪ್ರಯತ್ನ ಪಡ್ಬೇಡ. ಬಾಯ್ ಮುಚ್ಕೊಂಡ್ ಇಲ್ಲಿಂದ ಹೋಗು, ಇಲ್ಲ ಅಂದ್ರೆ ಸುಮ್ನೆ ಸತ್ತೋಗ್ಬಿಡ್ತೀಯ ಪಾಪ. ಅಷ್ಟು ಪಕ್ಷಿಗಳನ್ನ ನೋಡಿ ಹದ್ದು ಅಲ್ಲಿಂದ ಏನು ಮಾತಾಡ್ದೆ ಹಾರ್ಕೊಂಡ್ ಹೋಗ್ಬಿಡುತ್ತೆ. ಆಮೇಲೆ ಒಂದು ಮರದ ಮೇಲೆ ಕುತ್ಕೊಂಡು ಅವನತ್ರ ಅವನೇ ಹೀಗನ್ಕೋತಾನೆ.
ಈ ಕಾಡಲ್ಲಂತೂ ಎಲ್ಲರೂ ಒಟ್ಟಿಗೆ ಇರ್ತಾರೆ. ಏಕತೆಯಲ್ಲಿ ಶಕ್ತಿ ಇದೆ. ಅದು ನನಗೆ ಸಮಸ್ಯೆ. ನಾನು ಹದ್ದಿನ ರೂಪದಲ್ಲಿರಲಿಲ್ಲ ಅಂದರೆ ನಾನು ಸರಿಯಾಗಿ ಕಲಿಸ್ತಿದ್ದೆ ಅವಳಿಗೆ.
ಮಾರನೇ ದಿನ ಮಳೆ ಎಲ್ಲ ನಿಂತ ನಂತರ ಅವನು ಆ ಕಾಡಲ್ಲಿ ಹಾರ್ತಾ ಇರ್ತಾನೆ. ಆಗ ಅವನ ದೃಷ್ಟಿ ಅವನ ಗುಂಪು ಮೇಲೆ ಬೀಳುತ್ತೆ. ಕಪಾಲ ಹದ್ದು ಆ ಗುಂಪತ್ರ ಹೋಗುತ್ತೆ.
ಯಾರು ನೀನು? ನೀನೀ ಕಾಡಲ್ಲಿಲ್ಲ.
ನನ್ನ ಹೆಸರು ಕಪಾಲ ಅಂತ.
ನನ್ನ ಹೆಸರು ಹೆನ್ರಿ ಅಂತ. ಎರಡು ದಿನದಿಂದ ಮಳೆ ಆಗ್ತಾ ಇದೆ. ಇವನ ಹತ್ರ ಮನೆ ಇರಲಿಲ್ಲ, ಅದಕ್ಕೆ ಇವನಿಗೆ ಹುಷಾರಿಲ್ಲ ಈಗ.
ಏನು ವಿಚಿತ್ರ ಹೆನ್ರಿ ಇದು! ನೀನೊಬ್ಬ ಹದ್ದಾಗಿ ಮತ್ತೊಂದು ಹದ್ದಿಗೆ ಸಹಾಯ ಮಾಡಲ್ವಾ?
ನನಗೆ ಗೊತ್ತಾಗಿಲ್ಲ.
ನೀನು ಹದ್ದು, ಹಕ್ಕಿಗಳಲ್ಲಿ ಹದ್ದೇನೆ ಫಾಸ್ಟು ಗೊತ್ತಾ? ನೀನು ಪಕ್ಷಿಗಳ ರಾಜ ಆಗಬೇಕು. ಆದರೆ ಈ ಕಾಡಲ್ಲಂತೂ ಸಾಮಾನ್ಯ ಹಕ್ಕಿ ಹತ್ರ ಚಂದದ ಮನೆ ಇದೆ, ಮತ್ತೆ ಹದ್ದು ಇಲ್ಲಿ ಮಳೆಗೆ ನೆನಿತಾ ಇದೆಯಾ?
ನಿನಗೆ ಗೊತ್ತಿಲ್ಲ ಅನ್ಸುತ್ತೆ, ಕಾಡಿನ ರಾಜ ಸಿಂಹ. ಈ ಬುದ್ಧಿ ಕೆಟ್ಟವನು ಆ ಸಿಂಹನ ಹತ್ರ ಹೋಗಿದ್ದಿದ್ರೆ ಸಮಸ್ಯೆನೇ ಇರ್ತಿರ್ಲಿಲ್ಲ.
<laughs> ನಿನಗೇನನ್ಸುತ್ತೆ, ಕಾಡಿನ ರಾಜ ನಿನಗೆ ಸಹಾಯ ಮಾಡ್ತಾನ?
ಹಾ, ಮಾಡ್ತಿದ್ದ.
ನಡಿ ನನ್ನ ಜೊತೆ, ಈಗ್ಲೇನೆ ನಿಜ ಗೊತ್ತಾಗ್ಲಿ.
ಕಪಾಲ ಬಾಸ್ ಹೆನ್ರಿ ಬಾಸ್ನ ಕಾಡಿನ ರಾಜನ ಹತ್ರ ಕರ್ಕೊಂಡು ಹೋಗುತ್ತೆ. ಕಾಡಿನ ರಾಜ ಶೇರ್ ಹದ್ದನ್ನು ನೋಡಿ ಆಶ್ಚರ್ಯವಾಗಿ ಹೀಗಂತ ಹೇಳ್ತಾನೆ.
ಯಾರು ನೀನು? ನೀನು ನನ್ನ ಕಾಡ್ನವನಲ್ಲ, ನಾನೀಗೆಲ್ಲರೂ ಗೊತ್ತಿಲ್ಲಿ. ನೀವು ಸರಿಯಾಗೇ ಹೇಳಿದ್ರಿ. ನಾನು ಹೆನ್ರಿ ಹದ್ದಿನ ಸಂಬಂಧಿಕ. ನಾನು ಮತ್ತೊಂದು ಕಾಡಲ್ಲಿರೋದು. ಇಲ್ಲಿಗೆ ಹೇಗೆ ಬಂದೆ ನೀನು? ಮಹಾರಾಜ, ನಿಮಗೆ ಗೊತ್ತಲ್ವಾ ಈಗ ಮಳೆಯ ಸೀಸನ್ ಅಂತ, ಮತ್ತು ನಮ್ಮ ಪಕ್ಷಿಗಳು ತುಂಬ ಕಷ್ಟದಲ್ಲಿವೆ. ನಿಮ್ಮಿಂದ ಒಂದು ಸಹಾಯ ಆಗಬೇಕು. ನನ್ನ ಹದ್ದಿನ ಮಿತ್ರರಿಗೆಲ್ಲ ಮಳೆ ನಿಲ್ಲೋ ತನಕ ಪ್ರಾಣಿಗಳು ನಿಲ್ಲುವಂತಹ ಗುಹೆಯಲ್ಲಿ ಸ್ಥಳ ಕೊಡಿ. ನಿನಗೆ ತಲೆ ಕೆಟ್ಟೋಗಿದ್ಯಾ? ನೆಲದಲ್ಲಿರೋ ತುಂಬ ಪ್ರಾಣಿಗಳು ಮಾಂಸಾಹಾರಿಗಳು, ನೀವು ಸಿಕ್ಕಿದ್ರೆ ತಿಂದಾಕ್ತಾರೆ. ಅವರ ತಲೆ ಕೆಟ್ಟೋಗ್ಬೋದು ನಿಮ್ಮನ್ನ ನೋಡಿ. ಇದೆಲ್ಲ ಸರಿಯಲ್ಲ ಕಣ್ರೋ, ಅದಕ್ಕೆ ನಾನೀಗ ಮಾಡಲ್ಲ. ಈಗ ನೀವು ಹೋಗಿ.
ಕಪಾಲ ಬಾಸ್ ಹೆನ್ರಿ ಬಾಸ್ನ ಮತ್ತೆ ಅವರ ಹದ್ದುಗಳ ಗುಂಪಿಗೆ ಕರ್ಕೊಂಡು ಬಂದ್ಬಿಡುತ್ತೆ.
ನೋಡಿದ್ಯಾ ನೀನು, ನಿನ್ನ ಕಾಡಿನ ರಾಜ ನಿಮಗೆ ಸಹಾಯ ಮಾಡಕ್ಕೇನೆ ಬರ್ಲಿಲ್ವಲ್ಲ.
ನೀನ್ ಸರಿ ಹೇಳ್ತೀಯ ಕಪಾಲ, ನೀನ್ ನನ್ನ ಫ್ರೆಂಡು. ಅಂದ್ರೆ ಕಾಡಿನ ರಾಜ ನೆಲದ ಮೇಲಿರೋ ಪ್ರಾಣಿಗಳಿಗೆ ಮಾತ್ರ ರಾಜ.
ಇದೇ ನಾನು ನಿಂಗೆ ಹೇಳ್ತಿರೋದೇನ್ರಿ, ನಿನ್ನ ಇಡೀ ಪಂಗಡದಲ್ಲಿ ನೀನೇನೆ ಶಕ್ತಿಶಾಲಿ ಮತ್ತು ಬುದ್ಧಿವಂತ. ಮೊದಲು ನೀವೆಲ್ಲ ಹದ್ದುಗಳು ಚಿಕ್ಕ ಪ್ರಾಣಿಗಳ ಮೇಲೆ ಅಟ್ಯಾಕ್ ಮಾಡಿ ಅವರನ್ನ ನಿಮ್ಮ ಕೆಲ್ಸಕ್ಕಿಟ್ಕೊಳ್ಳಿ. ಮತ್ತೆ ನಿಮ್ಮ ಸೈನ್ಯ ಒಂದು ಮಾಡಿ, ಮತ್ತೆ ಸಿಂಹದ ಮೇಲೆ ಅಟ್ಯಾಕ್ ಮಾಡಿ ಕಾಡನ್ನೇ ಆಕ್ರಮಣ ಮಾಡಿ.
ನಾನ್ ರೆಡಿ, ನೀನಿನ್ನು ನನ್ನ ಸಲಹೆಗಾರ. ಹೇಳು, ನಾನೇನ್ ಮಾಡ್ಬೇಕೀಗ?
ಮೊದಲು ನೀನು ಪಕ್ಷಿಗಳನ್ನು ಗುಲಾಮರನ್ನಾಗಿ ಮಾಡು. ಅವರು ಪಕ್ಷಿಗಳ ಹೆಸರಿಗೆ ಸಮಸ್ಯೆ.
ನಡೀರೋ, ಬನ್ನಿ, ಇವ್ರಿಗೆ ಮಾಡೋಣ ಈಗ.
ಸ್ವಲ್ಪತ್ತಾದ್ಮೇಲೆ ಎಲ್ಲ ಹದ್ದುಗಳು ಹಕ್ಕಿಗಳ ಮನೆಗಳತ್ರ ಹಾರಕ್ ಶುರು ಮಾಡುತ್ತೆ. ಆಗ ಪಕ್ಷಿಗಳ ರಾಣಿಯಾದ ಮಿನ್ನು, ಇದು ಏನ್ ಮಾಡ್ತಿದೀಯ ಹೆನ್ರಿ?
ನಿಮ್ಮ ಖುಷಿಯ ದಿನಗಳು ಮುಗೀತು ಮೀನು. ನೀವು ನಮಗೆ ಸರೆಂಡರ್ ಆಗಿ, ಇಲ್ಲ ಅಂದ್ರೆ ಸತ್ತೋಗ್ತೀರಾ. ನಿಮ್ಮ ಮನೆನೂ ನಮಗ್ ಕೊಡಿ.
ಆದ್ರೆ ನೀನ್ ಯಾಕೆ ಹಿಂಗ್ ಮಾಡ್ತಿದೀಯಾ ಹೆನ್ರಿ?
ನಾನು ಪಕ್ಷಿಗಳ ಒಂದು ಆರ್ಮಿ ಮಾಡ್ತೀನಿ, ಆದ್ರಿಂದ ಕಾಡಿನ ರಾಜನ್ನ ಕೊಲ್ತೀನಿ, ಮತ್ತೆ ರಾಜ ಆಗೋಗ್ತೀನಿ ಇಲ್ಲಿದ್ದು.
ನೀನು ಮಾಡ್ತಾ ಇರೋದು ತುಂಬಾ ದೊಡ್ಡ ತಪ್ಪು ಹೆನ್ರಿ. ನೀನೇನ್ ಅನ್ಕೊಂಡಿದ್ಯಾ? ಈ ಕಾಡಿನ ರಾಜನ ನೀನು ಹೆದರ್ಸಿ ನೀನು ಏನಾದ್ರೂ ಮಾಡ್ಬೋದಂತ ಅನ್ಕೊಂಡಿದೀಯಾ?
ಎಲ್ಲ ಪಕ್ಷಿಗಳು ಸೇರಿ ಅವನ ಮೇಲೆ ಅಟ್ಯಾಕ್ ಮಾಡಿದ್ರೆ ಅವನು ಏನು ಮಾಡೋಕ್ಕಾಗಲ್ಲ. ಎಲ್ಲರೂ ಕಾಡಲ್ಲಿ ಹೆನ್ರಿಗೆ ಹೆದರ್ತಾರೆ, ಮತ್ತೆ ಹೆನ್ರಿ ಕಾಡಿನ ರಾಜ ಆಗೋಗ್ತಾನೆ.
ಈಗ ಅರ್ಥ ಆಯ್ತು, ನೀನೇ ಹೆನ್ರಿಯ ಮನಸ್ಸನ್ನು ಬದಲಾಯಿಸಿ ಇಲ್ಲಿಗೆ ಕರ್ಕೊಂಡ್ಬಂದಿದ್ಯಾ.
ತಲೆ ಕೆಟ್ಟಿದ್ಯಾ ಮೀನು ನಿನಗೆ? ಬಾಯಿ ಮುಚ್ಚು ಸುಮ್ಮನೆ. ಮತ್ತೆ ನಮ್ಮ ಗುಲಾಮರಾಗಿ.
ಪರಿಸ್ಥಿತಿಗಳನ್ನ ನೋಡಿ ಸೋತೋಗಿದ್ದೀನಿ ಅಂತ ಒಪ್ಕೊಳ್ಳೋದೇ ಒಳ್ಳೇದಂತ ಅನ್ಕೊಂಡು ಪಕ್ಷಿಗಳು ಎಲ್ಲರೂ ಮನೆ ಖಾಲಿ ಮಾಡಿ ಹೋಗ್ಬಿಡ್ತಾರೆ. ಅವ್ರು ಹೋಗಿದ ತಕ್ಷಣ ಎಲ್ಲ ಹದ್ದುಗಳು ಆ ಮನೆಗಳಲ್ಲಿ ಬಂದು ವಾಸ ಮಾಡ್ತಾರೆ.
ನಿನಗಿನ್ನೂ ಪಕ್ಷಿಗಳು ಬೇಕು ಕಣೋ.
ಸ್ವಲ್ಪ ದಿನದ ನಂತರ ಎಲ್ಲ ಹದ್ದುಗಳು ಎಲ್ಲ ಪಕ್ಷಿಗಳನ್ನು ಅವರ ಮಾತು ಕೇಳೋ ತರ ಬದಲಾಯಿಸ್ಕೋತವೆ.
ಕಾಡಿನ ಎಲ್ಲ ಪಕ್ಷಿಗಳಿಗೆ ಒಪ್ಪಿಗೆನೇ ಇದೆ ನಾನು ರಾಜ ಆಗೋಕೆ. ಈಗ ಹೇಳು, ನಾವು ಸಿಂಹನ ಮೇಲೆ ಯಾವಾಗ ಅಟ್ಯಾಕ್ ಮಾಡೋದು?
ಈಗಲೇ, ಇದೇ ಟೈಮ್.
ಮೀನು ಪಕ್ಷಿ ಯಾರ್ಗೆ ಗೊತ್ತಿಲ್ದೆ ಅವರ ಮಾತನ್ನು ಕೇಳ್ತಾ ಇರುತ್ತೆ. ಆಮೇಲೆ ಅದು ತಕ್ಷಣ ಅಲ್ಲಿಂದ ಹಾರ್ಕೊಂಡು ರಾಜನ ಹತ್ರ ಹೋಗುತ್ತೆ. ಮಹಾರಾಜ, ನೀನು ತಕ್ಷಣ ಇಲ್ಲಿಂದ ಹೋಗ್ಬಿಡು, ಪಕ್ಷಿಗಳೆಲ್ಲರೂ ನಿಮ್ ಮೇಲೆ ದಾಳಿ ಮಾಡ್ಬೇಕಂತ ಬರ್ತಿದ್ದಾರೆ. ಆಗ ಎಲ್ಲಾ ಪಕ್ಷಿಗಳು ಅಲ್ಲಿಗೆ ಬರುತ್ತವೆ. ಅದ್ರಲ್ಲಿ ಹೆನ್ರಿ ಮತ್ತೆ ಕಪಾಲ ಇರ್ತಾರೆ. ಅವರು ಶೇರ್ನ ಅಟ್ಯಾಕ್ ಮಾಡಕ್ಕೆ ತಯಾರಾಗಿರ್ತಾರೆ. ಆಗ ಬಣ್ಣ ಬಣ್ಣದ ಬೆಳಕಿನೊಂದಿಗೆ ಒಂದು ಸಾಧುಗಳು ಅಲ್ಲಿ ಪ್ರತ್ಯಕ್ಷ ಆಗ್ತಾರೆ.
ನನಗನ್ಸಿತ್ತು ಕಪಾಲ, ನಿನ್ನನ್ನ ಪಕ್ಷಿಯಾಗಿ ಮಾಡಿದ್ರೆ ನೀನು ಸರಿಯಾಗ್ತೀಯಾ ಅಂತ. ನೀನು ಪಕ್ಷಿಯಾಗಿನೇ ಪಕ್ಷಿಗಳಿಗೆ ಸಮಸ್ಯೆ ತಂದೊಡ್ತಿದ್ದೀಯಾ.
ನೀವ್ಯಾರು ಸಾಧು? ನೀವು ಹೇಳಿದ್ದು ಗೊತ್ತಾಗ್ತಿಲ್ಲ.
ನೀವು ಈ ಕಪಾಲ ಹದ್ದನ್ನ ಹದ್ದು ಅನ್ಕೊಂಡಿದ್ದೀರಾ, ಆದ್ರೆ ಇದು ರಾಕ್ಷಸ. ರಾಕ್ಷಸ ಲೋಕದಲ್ಲಿ ರಾಕ್ಷಸರನ್ನೇ ಬಡ್ಕಾಯಿಸ್ತಿದ್ದ. ಇದಕ್ಕೆ ನನಗೆ ಕೋಪ ಬಂತು, ಇವನನ್ನ ಹದ್ದಾಗಿ ಮಾಡಿಬಿಟ್ಟಿದ್ದೆ.
ಹಂಗಂತ ಹೇಳಿ ಆ ಸಾಧುಗಳ ಕಣ್ಣಿಂದ ಬೆಂಕಿ ಬರೋದಕ್ಕೆ ಶುರು ಆಗತ್ತೆ. ಆಗ ತಕ್ಷಣ ಆ ಬೆಂಕಿ ಪಕ್ಷಿ ಮೇಲೆ ಬಿದ್ದು ಅದು ಸತ್ತೋಗುತ್ತೆ.
ನೀವೆಲ್ಲ ಹೋಗ್ಬೋದು. ಆ ಮತ್ತೆ ಕಾಡಿನ ರಾಜ ಸಿಂಹನೇ. ಮತ್ ಯಾರ್ಯಾರೋ ಹೇಳಿದ್ದು ಇನ್ನೂ ಕೇಳ್ಬೇಡಿ.
ಹಂಗಂತೇಳಿ ಸಾಧು ಮಾಯ ಆಗ್ತಾರೆ.
ನನ್ನ ಕ್ಷಮಿಸ್ಬಿಡು ಮೀನು, ಕಪಾಲ ಹೇಳಿದ್ ಕೇಳಿ ನಾನು ಇದೆಲ್ಲ ಮಾಡಿರೋದು.
ಹೆನ್ರಿ ಮತ್ತೆ ಅವರ ಗುಂಪು ಎಲ್ಲಾರೂ ಆ ಮನೆಗಳನ್ನು ಖಾಲಿ ಮಾಡ್ತಾರೆ. ಮತ್ತೆ ಕಾಡಿನಲ್ಲಿ ಎಲ್ಲ ಪರಿಸ್ಥಿತಿನೂ ಸರಿ ಹೋಗ್ಬಿಡುತ್ತೆ.
ನನ್ನ ಬಿಟ್ಬಿಡು, ನನ್ನ ಬಿಟ್ಬಿಡು, ನೀನು ಮಾಡೋದು ಸರಿ ಇಲ್ಲ.
ಅರೆ, ಮನುಷ್ಯರ ಹಾಗೆ ನೀನು ಮಾತಾಡ್ತಾ ಇದೀಯಾ? ನಾನು ಅನ್ಕೊಂಡಿದ್ದು ಸರಿಯಾಗಿದೆ. ನೀನು ಮಾಂತ್ರಿಕ ಕೊಕ್ಕರೆ. ನಿನ್ನ ಹೊರದೇಶದಲ್ಲಿ ನಾನು ಮಾರಬೇಕು.
ಒಂದು ಕಾಡಲ್ಲಿ ಎಲ್ಲಾ ಜಂತುಗಳು ಸೇರಿ ತುಂಬಾನೇ ಸಂತೋಷವಾಗಿ ಜೀವಿಸ್ತಿದ್ವು. ಆದ್ರೆ ಆ ಕಾಡಲ್ಲಿ ತುಂಬಾ ದಿನದಿಂದ ಮಳೆನೇ ಬರೋದಿಲ್ಲ.
ಆ ಕಾಡಲ್ಲಿರುವ ಎಲ್ಲಾ ನದಿಗಳು ಒಣಗೋಗ್ತಾನೇ ಇದ್ವು. ಆದ್ರಿಂದ ಆ ಕಾಡಿನ ರಾಜ ಒಂದಿನ ಎಲ್ಲಾ ಜಂತುಗಳನ್ನು ಒಂದುಗೂಡಿಸಿ ಅವನು ಮೀಟಿಂಗ್ ಅನ್ನು ಇಡ್ತಾನೆ.
ನನ್ನ ಪ್ರೀತಿಯ ಕಾಡಿನ ವಾಸಿಗಳೇ, ನಿಮಗೆ ಗೊತ್ತು, ಈ ಕಾಡಲ್ಲಿ ಕಳೆದ ಮೂರು ವರ್ಷದಿಂದ ಮಳೆನೇ ಬರಲಿಲ್ಲ. ಆದ್ದರಿಂದ ಕಾಡಿನ ನದಿ ಎಲ್ಲವೂ ಕೂಡ ಬತ್ತಿ ಹೋಗ್ಬಿಟ್ಟಿದೆ. ಹೀಗೆ ಆಗ್ತಾ ಇದ್ರೆ ಈ ಕಾಡನ್ನ ಬಿಟ್ಟು ಹೋಗ್ಬೇಕಾಗುತ್ತೆ. ನಿಮ್ಮೆಲ್ಲರನ್ನ ನಾ ಇಲ್ಲಿಗೇನ ಕರೆದಿದ್ದೀನಿ ಅಂದ್ರೆ ಇದಕ್ಕೆ ಒಂದು ಉಪಾಯವನ್ನ ನೀವು ನಮಗೆ ಹೇಳಿದ್ರೆ ಚೆನ್ನಾಗಿರುತ್ತೆ.
ಆ ಕಾಡಲ್ಲೇ ಇರುವ ತುಂಬಾ ಬುದ್ಧಿವಂತೆ ಜಂಬೋ ಆನೆ ರಾಜನ ಹತ್ರ ಹೀಗಂತ ಹೇಳುತ್ತೆ.
ಕಾಡನ್ ಬಿಟ್ಟು ಹೋಗೋದು ಆ ಸಮಸ್ಯೆಗೆ ಪರಿಹಾರವಾಗಿ ಇರಲ್ಲ. ನಾವೆಲ್ಲರೂ ಕೂಡ ಸೇರಿ ಇದಕ್ಕೆ ಒಂದು ಮಾರ್ಗವನ್ನ ಕಂಡುಹಿಡಿಯೋಣ. ಆದ್ರೆ ನೀರಿಲ್ಲ ಅಂದ್ರೆ ಈ ಕಾಡನ್ ಬಿಟ್ಟು ನಾವು ಹೋಗ್ಲೇಬೇಕು ತಾನೆ. ಅದನ್ ಬಿಟ್ರೆ ಬೇರೆ ಮಾರ್ಗನೇ ಇಲ್ಲ. ನೀರಿಲ್ದೆ ಎಷ್ಟು ದಿನಕ್ಕೆ ನಾವು ಜೀವಂತವಾಗಿರಕ್ಕಾಗತ್ತೆ ಹೇಳಿ?
ನಮ್ಮ ಕಾಡಿನ ಉತ್ತರ ಭಾಗದಲ್ಲಿ ಒಂದು ಕೊಳ ಇದೆ, ತುಂಬಾ ದೊಡ್ಡದು. ಅಲ್ಲಿ ಯಾವಾಗ್ಲೂ ಕೂಡ ನೀರು ಜಾಸ್ತಿ ಇರುತ್ತೆ. ನಾವು ಅಲ್ಲಿಗೆ ಹೋಗಿ ಏನಕ್ಕೆ ನೀರನ್ನ ಕುಡಿಬಾರ್ದು?
ನಿಂಗೆ ಗೊತ್ತು, ಸುಮಾರು ವರ್ಷದಿಂದ ಅಲ್ಲಿ ಭೂತ ಪ್ರೇತಗಳ ಕಾಟ ಇದೆ. ಇವತ್ತಿನವರೆಗೂ ಯಾವುದೇ ಪ್ರಾಣಿ ಆ ಕೊಳಕ್ಕೆ ಹೋಗಿ ನೀರನ್ನ ಕುಡಿಯುವಾಗ ಮತ್ತೆ ವಾಪಸ್ ಬರೋದೇ ಇಲ್ಲ.
ಅದೆಲ್ಲವೂ ಕೂಡ ಎಲ್ರೂ ಹೇಳೋ ಒಂದು ಸುಳ್ಳು. ನಾ ಅದನ್ನ ನಂಬೋದೇ ಇಲ್ಲ. ನೀವು ಅಪ್ಪಣೆ ಕೊಟ್ರೆ ನಾನೇ ಹೋಗಿ ಆ ಕೊಳದ ನೀರನ್ನ ಕುಡ್ಕೊಂಬರ್ತೀನಿ.
ನಿನ್ನ ಇಷ್ಟದ ಪ್ರಕಾರ ಆಗ್ಲಿ, ಆದ್ರೆ ನೆನ್ಪಲ್ಲಿಟ್ಕೋ, ನಿಂಗೇನಾದ್ರೂ ಆದ್ರೆ ಅದಕ್ಕೆ ನಾನು ಕಾರಣವಾಗಲ್ಲ.
ನೀವು ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ. ನಾನು ಈಗಲೇ ಆ ಕೊಳಕ್ಕೆ ಹೋಗ್ತೀನಿ, ಆ ಕೊಳದ ನೀರನ್ನ ಕುಡಿತೀನಿ. ದೆವ್ವ ಪಿಸಾಚಿಯನ್ನ ನಾನು ನಂಬೋದಿಲ್ಲ. ದೆವ್ವ ಪಿಸಾಚಿ ಅಲ್ಲಿ ಏನಾದ್ರೂ ನಂಗೆ ಸಿಕ್ಕಿದ್ರೆ ಆ ಪಿಸಾಚಿ ಬಳಿ ನಮ್ಮ ಕಾಡಿನ ಪ್ರಾಣಿಗಳನ್ನ ರಕ್ಷಣೆ ಮಾಡೋದಕ್ಕೆ ನಾನು ಕೇಳ್ಕೋತೀನಿ. ಹಾ
ಸರಿ, ಮತ್ತೆ ಎಲ್ರೂ ಕೂಡ ಇಲ್ಲೇ ಒಗ್ಗೂಡೋಣ. ನೀನು ಒಳ್ಳೆ ರೀತಿ ಬರಬೇಕು ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತೀವಿ.
ಜಂಬೋ ಆನೆ ಆ ನದಿ ಇರೋ ಕಡೆಗೆ ನೀರ್ ಕುಡಿಯೋಣ ಅಂತ ತುಂಬಾನೇ ಧೈರ್ಯವಾಗಿ ಹೋಗುತ್ತೆ. ಅದು ಆ ನದಿ ಹತ್ರ ಹೋಗಿ ಆ ನದಿಯಿಂದ ನೀರೊಳಗಡೆ ಇಳಿದು ನೀರ್ ಕುಡಿಯೋಣ ಅಂತ ಹೋಗಿ ಇಳಿದಾಗ ಏನೋ ಅದಕ್ಕೆ ಹೊಗೆ ಬರ್ತಿರೋಂಗೆ ವಿಚಿತ್ರವಾಗಿ ಕಾಣಿಸುತ್ತೆ. ಆಗ ಸಡನ್ ಆಗಿ ಅಲ್ಲಿ ಕಪ್ಪಗೆ ಒಂದು ಹೊಗೆ ಬರುತ್ತೆ. ಮತ್ತೆ ಆ ಹೊಗೆಯಲ್ಲಿ ಒಂದು ಭಯಂಕರವಾದ ದೆವ್ವ ಅಲ್ಲಿ ಬಂದು ಪ್ರತ್ಯಕ್ಷ ಆಗತ್ತೆ. ಅದನ್ ನೋಡಿ ಆ ಆನೆ ಭಯ ಪಡ್ತಾನೆ. ನಿನಗೆಷ್ಟು ಧೈರ್ಯ ಇದ್ರೆ ನೀನ್ ಇಲ್ಲಿಗೆ ಬಂದು ನೀರ್ ಕುಡಿತೀಯಾ?
ಈ ಕೊಳ ಇರೋದು ಎಲ್ಲ ಪ್ರಾಣಿಗಳಿಗೋಸ್ಕರ. ತುಂಬಾ ದಿನದಿಂದ ನೀರನ್ನೇ ಕುಡ್ದಿಲ್ಲ, ನೀರನ್ನ ಕುಡಿಬೇಕು ನಾವು.
ಏನು ನಿನಗೆ ಸಾವಂದ್ರೆ ಭಯ ಇಲ್ವಾ?
ನೀರಿಲ್ಲ ಅಂದ್ರೆ ಒಂದಿನ ಅಲ್ಲಂದ್ರೆ ಒಂದಿನ ನಾವು ಸಾಯ್ತೀವಿ.
ಆಮೇಲೆ ಆ ದೆವ್ವ ಒಂದು ಸುಂದರವಾದ ಹುಡುಗಿಯಾಗಿ ಬದಲಾಗಿ ಆನೆ ಹತ್ರ ಅದು ಹೀಗಂತ ಹೇಳುತ್ತೆ, ನೀನು ತುಂಬಾನೇ ಧೈರ್ಯವಂತ, ನಾನ್ ನಿನ್ನ ಟೆಸ್ಟ್ ಮಾಡ್ತಿದ್ದೆ. ಇಲ್ಲಿನ್ವರ್ಗೂ ಇಲ್ಲಿಗ್ ಬರೋ ಎಲ್ಲಾ ಜಂತುಗಳು ನನ್ನ ನೋಡಿ ಭಯ ಪಡ್ಕೊಂಡು ಓಡೋಗ್ಬಿಡ್ತಿದ್ವು, ಮತ್ತೆ ಇಲ್ಲಿ ದೆವ್ವ ಇದೆ ಅಂತ ಎಲ್ಲರತ್ರ ಸುಳ್ಳಾಗಿ ಪ್ರಕಟಣೆ ಮಾಡ್ತಿದ್ರು. ಆದ್ರೆ ನೀನು ಧೈರ್ಯವಾಗಿ ಎದುರಿಸಿದೀಯಾ.
ಹೌದು, ನೀನ್ ಯಾರು?
ನಾನು ಈ ನದಿಯ ರಾಣಿ, ಇದು ನನ್ನ ನೀರು. ನಿಮ್ಮ ಸಮಸ್ಯೆ ನೋಡಿ ನನಗೆ ತುಂಬಾನೇ ಬೇಜಾರಾಗ್ತಿದೆ. ನಾನ್ ನಿನಗೆ ಸಹಾಯ ಮಾಡ್ತೀನಿ, ಆದ್ರೆ ಒಂದು ಕಂಡೀಷನ್.
ಏನದು?
ಹೇಳ್ತೀನಿ ಹಂಗಂತ ಹೇಳಿ ಆ ಸುಂದರವಾದ ಹುಡುಗಿ ಕೈ ಎತ್ತಿದ ತಕ್ಷಣ ಅವರ ಕೈಯಿಂದ ಒಂದು ಬೆಳಕು ಬಂದು ಆ ಬೆಳಕಿಂದ ಒಂದು ಕೊಕ್ಕರೆ ಬರುತ್ತೆ. ಆ ಕೊಕ್ಕರೆಯನ್ನು ನೋಡಿದ ಆನೆಗೆ ತುಂಬಾ ಆಶ್ಚರ್ಯ ಆಗತ್ತೆ. ಆಗ ಆ ದೇವತೆ ಹೀಗಂತ ಹೇಳ್ತಾಳೆ, ಇವನು ನನ್ನ ಕೊಕ್ಕರೆ, ಇವನಿಗೆ ಕಾಡ್ ನೋಡ್ಬೇಕಂತ ಆಸೆ, ಇವನ್ನ ನಿನ್ ಜೊತೆ ಕರ್ಕೊಂಡ್ ಹೋಗು ಆಯ್ತಾ? ಇದು ಮಾಯಾ ಕೊಕ್ಕರೆ, ಇದು ನಿಮ್ಮ ಕಾಡೊಳಗಡೆ ಕಾಲಿಟ್ಟಿದ ತಕ್ಷಣ ನಿಮ್ಮ ಕಾಡು ಹಸಿರಾಗಿ ಬದ್ಲಾಗತ್ತೆ. ಗೊತ್ತಿಲ್ದೆ ಕೂಡ ಯಾರು ನನ್ನ ಕೊಕ್ಕರೆಗೆ ಹಾನಿ ಮಾಡ್ಬೇಕು ಅಂತ ಅನ್ಕೋಬಾರ್ದು. ನನ್ನ ಕೊಕ್ಕರೆಗೆ ಕಾಡಲ್ಲಿದ್ದು ಸಾಕಾಯ್ತು ಅಂತ ಯಾವಾಗ ಅನ್ಸುತ್ತೋ ಆಗ ನಾನ್ ಕರ್ಕೊಂಡ್ ಹೋಗ್ತೀನಿ ಹಂಗಂತೇಳಿ ದೇವತೆ ಮಾಯೆ ಆಗ್ತಾಳೆ. ಜಂಬೋ ಆನೆ ಆ ಕೊಕ್ಕರೆನ ಕಾಡೊಳಗಡೆ ಕರ್ಕೊಂಡ್ ಹೋಗ್ತಿದ್ದಂಗ್ಲೆ ಕಾಡಲ್ಲಿ ಮಳೆ ಬರುತ್ತೆ, ಮತ್ತೆ ಎಲ್ಲಾ ಜಾಗನೂ ಹಸಿರಾಗಿ ಬದ್ಲಾಗತ್ತೆ. ಆಮೇಲೆ ಕಾಡಲ್ಲಿ ಒಣಗೋಗಿರುವ ಎಲ್ಲಾ ನದಿಯಲ್ಲೂ ಸಹ ನೀರು ತುಂಬಿ ಹೋಗುತ್ತೆ. ಜಂಬೋ ಆನೆ ನಡೆದ ಎಲ್ಲಾ ವಿಷಯನೂ ಅವ್ರಿಗೆ ಹೇಳುತ್ತೆ.
ನನ್ನ ಕಾಡಿನ ವಾಸಿಗಳೇ, ಇವತ್ತಿಂದ ಎಲ್ಲರೂ ಕೂಡ ಸೇರಿ ಈ ಕೊಕ್ಕರೆಯನ್ನ ಹುಷಾರಾಗಿ ನಾವು ನೋಡ್ಕೋಬೇಕು. ಇನ್ಮುಂದೆ ಈ ಕೊಕ್ಕರೆ ಜಂಬೋ ಆನೆಯೊಂದಿಗೆ ಸುರಕ್ಷಿತವಾಗಿರುತ್ತೆ.
ಅವತ್ತಿಂದ ಮಾಯಾ ಕೊಕ್ಕರೆ ಜಂಬೋ ಆನೆ ಜೊತೆನೆ ಚೆನ್ನಾಗಿ ಕಾಡೆಲ್ಲ ಸುತ್ತಾಡುತ್ತೆ. ಸ್ವಲ್ಪ ದಿನದಲ್ಲೇ ಆ ಕೊಕ್ಕರೆ ಕಾಡಲ್ಲಿರುವ ಎಲ್ಲಾ ಜಂತುಗಳ ಜೊತೆನೂ ಫ್ರೆಂಡ್ಶಿಪ್ ಮಾಡ್ಬಿಡುತ್ತೆ. ಅದು ಮಾತ್ರ ಅಲ್ಲದೆ ಪೂರ್ತಿ ದಿನ ಎಲ್ಲ ಕಾಡನ್ನು ಸುತ್ತಾಡ್ತಿರ್ತಾರೆ. ಅದು ಮಾತ್ರ ಅಲ್ಲದೆ ಅದು ಹೋಗೋ ಜಾಗ ಎಲ್ಲ ತುಂಬಾನೇ ಚೆನ್ನಾಗ್ ಬದ್ಲಾಗ್ತಿತ್ತು. ತುಂಬಾ ದಿನದಿಂದ ಕೊಕ್ಕರೆನ ಬೇಟೆ ಆಡ್ಬೇಕು ಅಂತ ಬೇಟೆಗಾರ ಕಾಯ್ತಿರುವ ವಿಷಯ ಜಂತುಗಳಿಗೆ ಗೊತ್ತಿಲ್ಲ. ತುಂಬಾ ದಿನದಿಂದ ಆ ಕೊಕ್ಕು ಮೇಲೆ ಒಂದು ಕಣ್ಣಿಟ್ಟಿದ್ದಾನೆ ಅಂತ. ಒಂದಿನ ಮಾಯಾ ಕೊಕ್ಕರೆ ಒಬ್ಬಂಟಿಯಾಗಿ ಕಾಡಲ್ಲಿ ಸುತ್ತಾಡ್ತಿರುತ್ತೆ. ಆಮೇಲೆ ಮರದ ಮೇಲೆ ಹತ್ತಿ ಕುತ್ಕೊಂಡಿರುವ ಬೇಟೆಗಾರ ಹೀಗಂತ ಹೇಳ್ತಾನೆ,
ಈ ಕೊಕ್ಕರೆ ಈ ಕಾಡಿನ ವಾಸಿ ಅಲ್ಲ ಅನ್ಸುತ್ತೆ. ಆದ್ರೆ ಏನೋ ಒಂದು ಖಂಡಿತ ಈ ಕೊಕ್ಕರೆಯಲ್ಲಿ ಇದೆ. ಇದು ಎಲ್ಲಿಗೆ ಹೋದ್ರೂ ಕೂಡ ಆ ಜಾಗ ಹಚ್ಚ ಹಸಿರಾಗ್ಬಿಡುತ್ತಲ್ಲ. ನಗರದಲ್ಲಿ ಒಳ್ಳೆ ರೇಟ್ ಸಿಗುತ್ತೆ. ಈ ಕೊಕ್ಕರೆ ಇಲ್ಲಿಗೆ ಬಂದಿದೆ ಅಲ್ವಾ? ಅವತ್ತಿಂದ ಪ್ರಾಣಿಗಳು ತುಂಬಾ ಚುರುಕಾಗ್ಬಿಟ್ಟಿದೆ.
ಹಂಗಂತೇಳಿ ಅವನತ್ರ ಇರುವ ಆ ಬಲೆನ ಅವನು ಆ ಕೊಕ್ಕಿನ ಮೇಲೆ ಬೀಸ್ತಾನೆ. ಪಾಪ ಕೊಕ್ಕರೆ ಬಲೆಯಲ್ಲಿ ಸಿಕ್ಕಾಕೊಂಡು ಆಚೆ ಬರಕ್ಕೆ ಗೊತ್ತಾಗ್ದೆ ತುಂಬಾನೇ ಕಷ್ಟಪಡುತ್ತೆ. ತಕ್ಷಣ ಆ ಬೇಟೆಗಾರ ಮರದಿಂದ ಕೆಳಗಡೆ ಇಳಿತಾನೆ.
ಆ ಕೊಕ್ಕರೆಯ ಕಾಲನ್ನು ಕಟ್ಟಾಕ್ತಾನೆ. ಆಮೇಲೆ ಆ ಕೊಕ್ಕರೆನ ಅವನ ಗುಹೆಗೆ ತಗೊಂಡ್ ಹೋಗ್ತಾನೆ. ಆಮೇಲೆ ಆ ಕೊಕ್ಕು ನೋಡುತ್ತೆ, ಅಲ್ಲಿ ಅವನು ತುಂಬಾ ಜಂತುಗಳನ್ನ ಬೇಟೆಯಾಡಿ ಬಂಧಿಸಿರ್ತಾನೆ. ಆ ಜಂತುಗಳು ಪಾಪ ತುಂಬಾನೇ ಕೆಟ್ಟ ಸ್ಥಿತಿಯಲ್ಲಿ ಇತ್ತು. ಬೇಟೆಗಾರ ಕೊಕ್ಕರೆನ ನೋಡಿ ಕೋಪದಿಂದ,
ಸುಮಾರು ದಿನದಿಂದ ನಾನು ನಿನ್ನ ನೋಡ್ತಾ ಇದ್ದೆ, ಈಗ ನೀನು ನಂಗೆ ಸಿಕ್ಕಿದೀಯಾ. ನಿನ್ನ ಮಾರಿದ್ರೆ ನಂಗೆ ಒಳ್ಳೆ ದುಡ್ಡು ಸಿಗುತ್ತೆ.
ನನ್ನ ಬಿಟ್ಬಿಡು, ನನ್ನ ಬಿಟ್ಬಿಡು, ನೀನು ಮಾಡೋದು ಸರಿ ಇಲ್ಲ.
ಅರೆ, ಮನುಷ್ಯರ ಹಾಗೆ ನೀನು ಮಾತಾಡ್ತಾ ಇದೀಯಾ? ನಾನು ಅನ್ಕೊಂಡಿದ್ದು ಸರಿಯಾಗಿದೆ. ನೀನು ಮಾಂತ್ರಿಕ ಕೊಕ್ಕರೆ, ನಿನ್ನ ಹೊರದೇಶದಲ್ಲಿ ನಾನು ಮಾರಬೇಕು.
ಇನ್ನೊಂದು ಕಡೆ ಮಾಯಾ ಕೊಕ್ಕರೆ ಕಾಣಿಸದೆ ಹೋಗಿರುವ ಕಾರಣದಿಂದ ಎಲ್ಲಾರು ತುಂಬಾ ಶಾಕ್ ಆಗ್ಬಿಡ್ತಾರೆ. ಕೊಕ್ಕರೆ ಬಗ್ಗೆ ಶೇರ್ ಖಾನ್ಗೆ ಗೊತ್ತಾಗಿದ ತಕ್ಷಣ ಯಾನೆ ಮೇಲೆ ಅವನಿಗೆ ತುಂಬಾ ಕೋಪ ಬರುತ್ತೆ.
ನಿನ್ನಿಂದ ಆ ಸಣ್ಣ ಕೊಕ್ಕರೆನ ಕೂಡ ಚೆನ್ನಾಗಿ ನೋಡ್ಕೊಳಕ್ಕಾಗಿಲ್ವಾ? ನಿಂಗ್ ಗೊತ್ತಾ, ಆ ಕೊಕ್ಕರೆ ಸಿಕ್ಕಿಲ್ಲ ಅಂದ್ರೆ ಕೊಳದ ದೇವತೆ ನಮ್ಮೆಲ್ಲರನ್ನ ಸುಮ್ಮನೆ ಬಿಡಲ್ಲ.
ನನ್ನ ಕ್ಷಮಿಸ್ಬಿಡಿ ರಾಜ, ನಾನು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ಬಿಟ್ಟೆ. ಆದ್ರೆ ನಂಗೆ ಏನನ್ಸುತ್ತೆ ಅಂದ್ರೆ, ಆ ಕೊಕ್ಕರೆನ ಖಂಡಿತ ಯಾವುದೇ ಪ್ರಾಣಿ ತಗೊಂಡು ಹೋಗೇ ಇರಲ್ಲ. ಇದನ್ನ ಖಂಡಿತ ಬೇಟೆಗಾರನೇ ಮಾಡಿರ್ಬೇಕು, ಮನುಷ್ಯನೇ ಮಾಡಿರ್ಬೇಕು.
ಮತ್ತೇನಕ್ಕೆ ನಿಂತ್ಕೊಂಡು ನನ್ನ ಮುಖವನ್ನ ನೋಡ್ತಾ ಇದ್ದೀರಾ? ಹೋಗಿ ಹೋಗಿ ಆ ಬೇಟೆಗಾರನನ್ನ ಹುಡುಕು. ಆ ಪಾಪ ಕೊಕ್ಕರೆಯನ್ನ ಆ ಬೇಟೆಗಾರ ಏನಾದ್ರೂ ಮಾಡೋಕ್ಕಿಂತ ಮುಂಚೆ ಕಾಪಾಡಬೇಕು.
ಇನ್ನೊಂದ್ ಕಡೆ ಎಲ್ಲಾ ಜಂತುಗಳು ರಾಜ ಹೇಳಿದ್ದನ್ನ ಕೇಳಿ ಮಾಯಾ ಕೊಕ್ಕರೆನ ಹುಡ್ಕಕ್ಕೆ ಶುರು ಮಾಡ್ತಾರೆ. ಇನ್ನೊಂದ್ ಕಡೆ ಆ ಕೊಕ್ಕರೆನ ಎತ್ಕೊಂಡೋಗಿ ಮಾರ್ಬಿಡ್ಬೇಕು ಅಂತ ಎಲ್ಲಾ ಅರೇಂಜ್ಮೆಂಟ್ಸ್ ಮಾಡ್ತಿರ್ತಾನೆ ಬೇಟೆಗಾರ. ಅದೇ ಸಮಯದಲ್ಲಿ ಜಗ್ಗು ಅನ್ನೋ ಬೇಟೆಗಾರ ಕೈಯಲ್ಲಿ ಬಂದೂಕನ್ನ ಎತ್ಕೊಂಡು ಬಂಟಿನ ಸುಡೋದಕ್ಕೆ ಅಲ್ಲಿಗೆ ಬರ್ತಾನೆ. ಬೇಟೆಗಾರ ಗುರಿ ಇಟ್ಟು ಈಗಂತ ಹೇಳ್ತಾನೆ.
ಈ ಮಾಂತ್ರಿಕ ಕೊಕ್ಕರೆಯನ್ನ ನಂಗೆ ಕೊಟ್ಬಿಡು ಬಂಟಿ.
ನಿಂಗೇನು ಹುಚ್ಚಿಡಿತಾ? ಮುಚ್ಕೊಂಡಿಲ್ಲಿಂದ ಹೋಗ್ಬಿಡು. ಇದನ್ನ ಹಿಡ್ದಿದ್ದು ನಾನು, ನಾನೇ ಮಾರ್ತೀನಿ ಇದನ್ನ.
ಒಳ್ಳೆ ರೀತಿ ಕೊಕ್ಕರೆನ ನನ್ನ ಕೈಗೆ ಕೊಟ್ಟಿಲ್ಲ ಅಂದ್ರೆ ಅನ್ಕೋ, ನಾನಿನ್ನ ಈಗಲೇ ಶೂಟ್ ಮಾಡಿ ಕೊಂದು ಹಾಕ್ತೀನಿ. ನೋಡು ಬಂಟಿ, ನೀನು ಎಷ್ಟೇ ಪ್ರಾಣಿಗಳನ್ನ ಹಿಡ್ಕೋ, ತಗೊಂಡು ಹೋಗಿ ನಗರದಲ್ಲಿ ಅದನ್ನ ಮಾರ್ಕೋ, ಅದು ನನಗೆ ಸಮಸ್ಯೆ ಅಲ್ಲ. ಆದರೆ ಈ ಕೊಕ್ಕರೆ ನನಗೆ ಈಗ ಬೇಕಾಗಿದೆ.
ಇಬ್ರು ತುಂಬಾನೇ ಜಾಸ್ತಿ ಜಗಳ ಮಾಡ್ತಾರೆ. ಒಬ್ಬರ ಮೇಲೆ ಒಬ್ಬರು ತುಂಬಾ ಕೋಪದಿಂದ ಮಾತಾಡ್ಕೋತಾರೆ. ಮತ್ತೆ ಕೋಪದಿಂದ ಅವನ ಹತ್ರ ಇರುವ ಬಂದೂಕಿನ ಟ್ರಿಗ್ಗರ್ ಅನ್ನು ಅವನು ಪ್ರೆಸ್ ಮಾಡ್ತಾನೆ. ಆಗ ಸಡನ್ ಆಗಿ ಕೊಕ್ಕರೆಯ ಕಣ್ಣಿಂದ ಒಂದು ಪ್ರಕಾಶವಾದ ಬೆಳಕು ಆಚೆ ಬಂದು ಅದು ಆ ಬುಲೆಟ್ ಮೇಲೆ ಬಿದ್ದು ಆ ಬುಲೆಟ್ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಆಮೇಲೆ ಆ ಕೊಕ್ಕಿನ ಬಲೆ ಕೂಡ ಮಾಯ ಆಗುತ್ತೆ. ಅದನ್ನ ನೋಡಿ ಜಗ್ಗು ತುಂಬಾನೇ ಭಯ ಪಟ್ಕೊಂಡ್ಬಿಡ್ತಾನೆ.
ಅರೆ, ಇದು ತುಂಬ ಅಪಾಯಕಾರಿಯಾದ ಕೊಕ್ಕರೆ, ಓಡೋ ಓಡು.
ಹಂಗಂತೇಳಿ ಜಗ್ಗು ಭಯದಿಂದ ಅಲ್ಲಿಂದ ಓಡೋಗ್ಬಿಡ್ತಾನೆ.
ನೀ ತುಂಬ ಈಸಿಯಾಗಿ ಗುಂಡನ್ನ ಮಾಯ ಮಾಡಿಬಿಟ್ಟೆ. ನಿನ್ನ ಬಲೆ ಕೂಡ ಮಾಯ ಆಗ್ಬಿಡ್ತು. ಅಂದರೆ ನೀನು ಅನ್ಕೊಂಡಿದ್ರೆ ಓಡ್ ಹೋಗ್ಬೋದಿತ್ತು, ಆದರೆ ನೀನು ಏನಕ್ಕೆ ತಪ್ಸ್ಕೊಂಡಿಲ್ಲ?
ಹಾಗಲ್ಲ, ಬೇರೆಯವರು ಕಷ್ಟದಲ್ಲಿ ಇದ್ದಾಗ ನನ್ನಲ್ಲಿರೋ ಶಕ್ತಿಯೆಲ್ಲ ಕೆಲಸ ಮಾಡುತ್ತೆ.
ಅಂದರೆ ನನ್ನ ಏನಕ್ಕೆ ಕಾಪಾಡಿದೆ ನೀನು? ನಾನು ನಿಂಗೆ ಎಷ್ಟು ಕಷ್ಟವನ್ನು ಕೊಟ್ಟಿದ್ದೆ, ನಿಂಗೆ ಹಿಂಸೆ ಕೊಟ್ಟು ಹಿಡ್ದಿಟ್ಟು ನಗರದಲ್ಲಿ ಮಾರೋದಕ್ಕೆ ಹೋಗ್ತಾ ಇದ್ದೀನಿ.
ಬೇರೆಯವರ ಜೀವನ ಕಾಪಾಡೋದು ನಮ್ಮೆಲ್ಲರ ಕರ್ತವ್ಯ. ನಾವು ಅದನ್ನು ಖಂಡಿತವಾಗಿ ಮಾಡಲೇಬೇಕು. ನೀನು ಎಷ್ಟೇ ನನಗೆ ಕಷ್ಟವನ್ನು ಕೊಟ್ಟರೂ ಕೂಡ ನಾ ಆ ರೀತಿ ಮಾಡೋಕ್ಕಾಗಲ್ಲ.
ಕೊಕ್ಕರೆ ಹೇಳೋದ್ ಕೇಳಿದ ತಕ್ಷಣ ಬೇಟೆಗಾರನಿಗೆ ಪಾಪ ತುಂಬಾನೇ ಬೇಜಾರಾಗತ್ತೆ. ಮತ್ತೆ ಅವನು ಅಳಕ್ ಶುರು ಮಾಡ್ತಾನೆ. ಆಮೇಲೆ ಕೊಕ್ಕರೆ ಹೀಗನ್ನುತ್ತೆ,
ನೀನು ಕಾಡಿನ ಪ್ರಾಣಿಯನ್ನು ಹಿಡಿಯೋದು ದಯವಿಟ್ಟು ನಿಲ್ಲಿಸ್ಬಿಡು. ಇವ್ರಿಗೆ ಅಂತ ಕುಟುಂಬ ಇರುತ್ತೆ. ನಿಂಗೆಲ್ಲಿಂದ ಅಧಿಕಾರ ಬಂತು? ಯಾರನ್ನಾದ್ರೂ ಹಿಡಿದು ಅವರ ಕುಟುಂಬದಿಂದ ಬೇರೆ ಮಾಡೋದಕ್ಕೆ ನಿಂಗೆ ಎಷ್ಟು ಧೈರ್ಯ?
ನಾನು ಮಾಡಿದ್ದು ತಪ್ಪು ಅಂತ ನನಗೆ ಅರ್ಥ ಆಯಿತು. ಇನ್ನು ಮುಂದೆ ಈ ರೀತಿ ನಾನು ಮಾಡೋದೇ ಇಲ್ಲ.
ಹಂಗಂತೇಳಿ ಬಂಟಿ ಅವನು ಬಂಧಿಸಿದ ಎಲ್ಲಾ ಜಂತುಗಳನ್ನು ಬಿಡುಗಡೆ ಮಾಡ್ತಾನೆ. ಆಗ ಕೊಕ್ಕು ಗಮನಿಸುತ್ತೆ, ಆಚೆ ಇರುವ ಎಲ್ಲ ಜಂತುಗಳಿಗೂ ಕೊಕ್ಕರೆನ ಬೇಟೆಗಾರನೇ ತಗೊಂಬಂದಿದ್ದಾನೆ ಅಂತ ಗೊತ್ತಾಗಿ ಗುಹೆ ಕಡೆ ಓಡೋಡಿ ಬರ್ತಿರುತ್ತೆ. ಆಗ ಕೊಕ್ಕರೆಗೆ ಅರ್ಥ ಆಗತ್ತೆ ಬೇಟೆಗಾರನ ಬಗ್ಗೆ ಎಲ್ಲಾರ್ಗೂ ಗೊತ್ತಾಗಿದೆ ಅಂತ. ಆಗ ಅದು ಹೀಗೆ ಹೇಳುತ್ತೆ,
ಒಂದು ಗುಹೆಯಲ್ಲಿ ಇನ್ನೊಂದು ಬಾಗಿಲು ಕೂಡ ಇದೆ, ಅಲ್ಲಿಂದ ಹೋಗ್ಬಿಡು, ಇಲ್ಲಾಂದ್ರೆ ಎಲ್ಲರೂ ಕೂಡ ನಿನ್ನ ಕೊಂದು ಹಾಕ್ತಾರೆ. ನೀನು ತುಂಬ ತುಂಬ ಒಳ್ಳೆಯವನು.
ಮಾಯಾ ಕೊಕ್ಕರೆ ಹೇಳಿದ್ದನ್ನ ಕೇಳಿ ಅವನು ಅಳ್ತಾ ಹೀಗಂತ ಹೇಳ್ತಾನೆ,
ನೀನು ತುಂಬ ತುಂಬ ಒಳ್ಳೆಯವನು. ನೀನು ಮನುಷ್ಯನಾಗಿ ಇದ್ದಿದ್ರೆ ಯಾವಾಗಲೂ ನಿನ್ನ ನಾನು ಬಿಡ್ತಾನೇ ಇರಲಿಲ್ಲ.
ಬೇಗ ಇಲ್ಲಿಂದ ಓಡ್ ಹೋಗಪ್ಪ.
ಬಂಟಿ ಬೇಟೆಗಾರ ಅಲ್ಲಿಂದ ಓಡೋಗ್ತಾನೆ. ಅವತ್ತಿಂದ ಅವನು ಬೇಟೆ ಆಡೋದನ್ನೇ ಪಾಪ ಬಿಟ್ಬಿಡ್ತಾನೆ. ಸ್ವಲ್ಪ ದಿನದ ನಂತರ ನದಿ ದೇವತೆ ಕೊಕ್ಕರೆನ ಅವ್ರ ಜೊತೆ ಕರ್ಕೊಂಡ್ ಹೋಗ್ಬಿಡ್ತಾರೆ.